Hi, hello, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ನಿಮ್ಮ Roopa harish Khushi gombhe. ಏನು ಗೊತ್ತಾ, ನನಗೂ ತುಂಬ ಸಂತೋಷ ಆಗ್ತಿದೆ. ಈ ಸಂತೋಷ ನಿಮ್ಮಿಂದನೇ ಸಿಕ್ಕಿರೋದು. ಸೊ ನನಗೆ ಯೂಟ್ಯೂಬು 100 ಸಬ್ಸ್ಕ್ರೈಬರ್ ಆಗಿದ್ದಾರೆ, ಕಂಪ್ಲೀಟ್ ಆಗಿದ್ದಾರೆ ಆ್ಯಕ್ಚುಲಿ. ಅದು ನೀವೇ ತಾನೇ ಮಾಡಿರೋದು. ಸೊ ಹಾಗಾಗಿ ನನಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದ್ದೀರಾ ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. Love you so much. ನನಗೆ ಯಾವಾಗಲೂ ನೀವು ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ನನಗೇನೇನು ಕಂಟೆಂಟ್ಸ್ ಆಗುತ್ತೋ ನಾನು ಕೊಡ್ತಾ ಇರ್ತೀನಿ. ನಿಮಗೇನಾದರೂ ಬೇಕು ಅಂದರೆ ಕೇಳಿ, ನಾನು ಮಾಡಿ ಹಾಕ್ತೀನಿ, ಓಕೆನಾ? ಯಾವುದೇ ಮುಜುಗರ ಏನು ಬೇಡ, ಇರೋದನ್ನ ಡೈರೆಕ್ಟಾಗಿ ಕೇಳಿ, ಓಕೆನಾ? ನನಗಂತೂ ನಿಮ್ಮ ಕಡೆಯಿಂದ ಇಷ್ಟು ಸಬ್ಸ್ಕ್ರೈಬರ್ ಆದ್ರಲ್ಲ, ತುಂಬ ಖುಷಿ ಆಗ್ತಾ ಇದೆ. ಸೊ ನಮ್ಮನ್ನ ಹೀಗೇನೆ ಅಂದರೆ ಸಪೋರ್ಟ್ ಮಾಡ್ತಾ ಬನ್ನಿ, ಓಕೆನಾ? ನಾವು ನಿಮಗೆ ಹೆಚ್ಚು ಹೆಚ್ಚು ಕಂಟೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೀವಿ. ಯಾರ್ಯಾರೆಲ್ಲ ನನಗೆ ಸಪೋರ್ಟ್ ಮಾಡಿದ್ದೀರಾ ಅವರಿಗೆಲ್ಲ ದೇವರು ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಅವ್ರ ಜೀವನದಲ್ಲಿ ಏನೇನು ಬೇಕು ಅಂತ ಅಂದ್ಕೊಳ್ತಾರೋ ಅದೆಲ್ಲ ಅವ್ರಿಗೆ ಸಿಗಲಿ, ಬೇಗ ಅವ್ರ ಆಸೆಗಳೆಲ್ಲ ನೆರವೇರಲಿ. ನಮಗೂ ಸಪೋರ್ಟ್ ಮಾಡಿದವ್ರಿಗೆ ಅವ್ರಿಗೂ ಕೂಡ ಸಪೋರ್ಟ್ ಮಾಡೋಣ, ನಾವು ಅವ್ರಿಗೂ ಕೈ ಜೋಡಿಸೋಣ, ಓಕೆನಾ? ಒಬ್ರನ್ನೊಬ್ರು ಸಪೋರ್ಟ್ ಮಾಡಿದ್ರೆ ತಾನೇ ನಾವು ಎಲ್ಲರೂ ಉದ್ಧಾರ ಆಗ್ಬೋದು. ಹೊಟ್ಟೆ ಕಿಚ್ಚಿಂದ ಬದುಕಿದ್ರೆ ಯಾವುದು ಸಾಧ್ಯ ಆಗಲ್ಲ. ಸೊ ಹಾಗಾಗಿ ನಾವು ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡೇ ಬೆಳೆಯೋಣ, ಓಕೆನಾ? ಆದರೆ ನನಗೆ ಯೂಟ್ಯೂಬು 100 ಕಂಪ್ಲೀಟ್ ಆಗಿರೋದು 1 ಮಿಲಿಯನ್ ಕಂಪ್ಲೀಟ್ ಆದಷ್ಟು ಖುಷಿ ಆಗಿದೆ. ಸೊ ಈ ಖುಷಿಗೆಲ್ಲ ಕಾರಣ ಆಗಿರೋದೆಲ್ಲ ನೀವೇ. ನನಗೆ ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರಿಗೆಲ್ಲ ನಿಜವಾಗ್ಲೂ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ನನಗೆ ಯೂಟ್ಯೂಬಲ್ಲಿ ಸ್ಟಾರ್ಟಿಂಗು ತುಂಬ ತಪ್ಪುಗಳು ಮಾಡಿದ್ದೀನಿ ಆ್ಯಕ್ಚುಲಿ, ಇನ್ಮೇಲೆ ತಿದ್ಕೊಂಡು ಹೋಗ್ತಾ ಇರ್ತೀನಿ. ನೀವು ಕೂಡ ಸಪೋರ್ಟ್ ಮಾಡಿ. ಯಾವುದೇ ತಪ್ಪಾದ್ರೂ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ, ನಾವು ತಿದ್ಕೊಂಡು ಹೋಗೋಣ, ಓಕೆನಾ? ಒಬ್ರಿಗೊಬ್ರು ಜಗಳ ಆಡೋದು ಅವೆಲ್ಲ ಯಾವುದು ಬೇಡ, ನಮಗವೆಲ್ಲ ಯಾವುದು ಬರಲ್ಲ. ಒಂದೊಳ್ಳೆತನನ, ಒಬ್ಬರು ವ್ಯಕ್ತಿತ್ವನ ಗುರುತಿಸೋದು ನಮ್ಮದು ಮನುಷ್ಯರ ಲಕ್ಷಣ, ಕರ್ತವ್ಯ, ಓಕೆನಾ? ಅವರಲ್ಲಿರೋ ಪ್ರತಿಭೆನ ಯಾವಾಗಲೂ ಗುರುತಿಸ್ತಾ ಇರಬೇಕು, ಅವ್ರನ್ನ ಅದನ್ನು ಮೇಲೆ ಮುಂದೆ ಮುಂದೆ ಹೋಗೋ ಥರ ದೂಡ್ತಾ ಇರಬೇಕು. ಆವಾಗ ಎಲ್ಲರೂ ಚೆನ್ನಾಗಿರ್ತೀವಿ. ಒಬ್ಬರು ಕೆಟ್ಟದನ್ನೇ ಇಟ್ಕೊಂಡು ಗುರುತಿಸಿ ಇದು ಮಾಡಿದ್ರೆ ಯಾರೂ ಕೂಡ ಮೇಲೆ ಬರೋಕ್ಕಾಗಲ್ಲ, ಮತ್ತು ಅವರಿಗಿರೋ ಪ್ರತಿಭೆನೂ ಒಳಗಡೆನೆ ಮುಚ್ಚೋಗ್ಬಿಡುತ್ತೆ. ಸೊ ಹಾಗಾಗಿ ಯಾರಿಗೂ ಕಾಲೆಳೆಯೋದು ಬೇಡ, ಎಲ್ಲರಿಗೂ ಸಪೋರ್ಟ್ ಮಾಡಿಕೊಂಡು ಅಪ್ರಿಷಿಯೇಟ್ ಮಾಡಿಕೊಂಡು ಮುಂದೆ ಹೋಗೋಣ. ನೀವೆಲ್ಲ ಏನು ಹೇಳ್ತೀರಾ? ನನಗಂತೂ ಅಷ್ಟೇ ಗೊತ್ತಿರೋದು, ನೆಗೆಟಿವ್ ಬಿಟ್ಟು ಪಾಸಿಟಿವ್ನ ಇಟ್ಕೊಳ್ಳೋಣ. ಪಾಸಿಟಿವು ಒಳ್ಳೆತನವಾಗಿರಬೇಕು. ಅದು ತುಂಬ ಎಲ್ಲರಿಗೂ ಒಳ್ಳೆಯದು, ಎಲ್ಲರ ಜೀವನದಲ್ಲೂ ಮುಂದೆ ಹೋಗೋಕ್ಕೆ ಸಾಧ್ಯ.
ಹಾಗೆ ಹೇಳ್ತಾ ನಿಮಗೆ ನನ್ನ ಕಡೆಯಿಂದ ಮತ್ತೊಂದು ಸಲ ಧನ್ಯವಾದ ಹೇಳ್ತಾ ಇದ್ದೀನಿ. ನನಗೆ ಹೀಗೆ ಸಪೋರ್ಟ್ ಮಾಡ್ತಾನೇ ಇರಿ. ನಿಮಗೇನಾದರೂ ನನ್ನ ಬಗ್ಗೆ ಕೇಳಬೇಕು ಅನ್ಸಿದ್ರೆ ಡೈರೆಕ್ಟಾಗಿ ಕೇಳಿ, ಹೇಳ್ತೀನಿ, ಓಕೆನಾ? ನಂದು ಯಾವ್ಯಾವ ಕುಕ್ಕಿಂಗ್ ವ್ಲಾಗ್ಸ್ ನಿಮಗೆ ಇಷ್ಟ ಆಗಿದೆ ಎಲ್ಲ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಓಕೆ? ನನಗಂತೂ ನಿಮ್ಮ ಕಡೆಯಿಂದ ತುಂಬ ಸಂತೋಷ ಆಗಿದೆ. Thank you so much. Love you all. Bye. 100 subscriber ಆಗಿಬಿಟ್ಟಿದ್ದೀರಾ. So happy. Love you. ನೋಡಿ ಫ್ರೆಂಡ್ಸ್, ಯೂಟ್ಯೂಬು 100 ಫಾಲೋವರ್ಸ್ ಕಂಪ್ಲೀಟ್ ಆಗಿದ್ದಾರೆ, ಸಬ್ಸ್ಕ್ರೈಬರ್ಸು. ಸೊ ಖುಷಿ ಆಗ್ತಿದೆ ನನಗಿದೆ. ಏನೋ 100 ಇರೋದು 1 ಮಿಲಿಯನ್ ಆದಂಗೆ ಖುಷಿ ಆಗ್ತಿದೆ. ಸೊ ಇದೆಲ್ಲ ಸಾಧ್ಯ ನಿಮ್ಮಿಂದ ಮಾತ್ರ. ಸೊ ಹಾಗಾಗಿ ಸೋ ಹ್ಯಾಪಿ. ನನಗಂತೂ ಸಖತ್ತು ಖುಷಿ ಆಗ್ತಿದೆ. ನೀವು ಸಪೋರ್ಟ್ ಮಾಡಿರೋದ್ರಿಂದನೇ ನನಗಿದು ಸಾಧ್ಯ ಆಗಿದ್ದು. ಈ ಕೇಕನ್ನ ನೋಡಿ, ಮುಂಚೆನೆ ನನ್ನ ಮಗ ನೆಕ್ಕೊಂಡ್ಬಿಟ್ಟಿದ್ದಾನೆ. ಓಕೆ, ಇರಲಿ, ಖುಷಿ ಆಗ್ತದೆ. ಬಟ್ ಏನೋ ತುಂಬ ಖುಷಿ ಆಗ್ತಿದೆ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಬೇಗ 1000 ಫಾಲೋವರ್ಸ್ ಬೇಗ ಆಗಲಿ, ನಿಮ್ಮ ದಯೆಯಿಂದನೇ ಆಗಲಿ, ಓಕೆನಾ? Thank you so much friends. ಬನ್ನಿ ಕೇಕ್ ಸೆಲೆಬ್ರೇಷನ್ ಮಾಡೋಣ. Thank you so much. ಇದೆಲ್ಲ ನನ್ನ ಸಬ್ಸ್ಕ್ರೈಬರ್ಸಿಗೆ.
ಸಬ್ಸ್ಕ್ರೈಬರ್.
ಫಸ್ಟ್ ಕಾಯ್ಕೊಂಡ್ ಕೂತಿದ್ದೆ, ಎಷ್ಟೊತ್ತಿಗೆ ಕಟ್ ಮಾಡ್ತತೆ ನಮ್ಮಮ್ಮ ಅಂತ. ಇಂದ.